ಮತ್ತೊಮ್ಮೆ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ ಶಾಸಕ ಶಿವಗಂಗಾ ಬಸವರಾಜ್. ಸೂರ್ಯಪಥ ಬದಲಾಗಿದೆ, ಸಿಎಂ ಡಿಸಿಎಂ ಪಥ ಸಹ ಬದಲಾಗಲಿದೆ. ಸಿಎಂ ಡಿಸಿಎಂ ಇಬ್ಬರನ್ನು ಹೈಕಮಾಂಡ್ ನಾಯಕರು ಕರೆದಿದ್ದಾರೆ. ಸಿಎಂಗೆ ಅರಸು ಅವರ ದಾಖಲೆ ಮುರಿಯುವ ಆಸೆ ಇತ್ತು, ದಾಖಲೆ ಆಗಿದ್ರಿಂದ ಹೈಕಮಾಂಡ್ ಇಬ್ಬರನ್ನು ಕರೆದಿದ್ದಾರೆ. ಸಿಎಂ ಬದಲಾವಣೆ ಮಾಡಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ ಎಂದಿದ್ದಾರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಬದಲಾವಣೆಯ ಕಿಚ್ಚು ಜೋರಾಗಿದೆ. ಜನವರಿ ಹದಿನಾರನೇ ತಾರೀಕು ನಾನು ಮಾತನಾಡ್ತೀನಿ ಅಂತ ಖುದ್ದು ಡಿ ಕೆ she ಆಪ್ತ ಶಾಸಕ ಶಿವಗಂಗಾ ಬಸವರಾಜ್ ಅವರು ಹೇಳಿದ್ರು. ಈಗ ಶಿವಗಂಗಾ ಬಸವರಾಜ್ ಅವರೇ ನಮ್ಮ ಜೊತೆಗಿದ್ದಾರೆ. ಸರ್, ಸಂಕ್ರಾಂತಿ ಮುಗೀತು, ಹೊಸ ಪಥ ಸ್ಟಾರ್ಟ್ ಆಯಿತು, ನಿಮಗೂ ಹೊಸ ಪಥ ಸಿಗುತ್ತಾ ಅಂತ?
ನನಗೆ ಸಿಗ್ಬೋದು ನಿರೀಕ್ಷೆಯಲ್ಲಿದ್ದೀನಿ.
ಹ್ಞೂ
ನಿಮಗೆ ಯಾರು ಬೇರೆಯವ್ರು ಸಿಗ್ಬೇಕಾ ಕೇಳ್ರಿ, ಮಾತಾಡ್ತೀನಿ. ನನಗೆ ಸಿಗ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀನಿ.
ಅಲ್ಲ, ಡಿ ಕೆ she ಅವರು ಸಿ ಎಂ ಆಗೋ ಕಾಲ ಸನ್ನಿಹಿತ ಆಗಿದೆ ಅಂತೀರಾ?
ಸನ್ನಿಹಿತ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ದರೆ ಸನ್ನಿಹಿತ ಅಂತ ಅನ್ಬೋದು.
ಹ್ಞೂ
ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲದೆ ಇರೋದ್ರಿಂದ ಅದು ಮಾತಾಡೋಕ್ಕೆ ಬರೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಹೈಕಮಾಂಡ್ ಇಲ್ಲಿವರೆಗೂ ಇಬ್ಬರನ್ನೂ ಸಹ ಕರೆದಿರಲಿಲ್ಲ. ಮಾನ್ಯ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆಜಿ ಹೇಳಿದರು, ಇಬ್ಬರನ್ನೂ ಕರೆಸಿ ಮಾತಾಡ್ತೀವಿ, ಒಂದು ಏನು ಎರಡೂವರೆ ವರ್ಷ ಆಗಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತದೆ, ಇದೇನೋ ಒಂದು ಗೊಂದಲ ಹೇಳಿಕೆಗಳು ಶಾಸಕರಿಂದ ಮಂತ್ರಿಗಳಿಂದ ಬರ್ತಾಯಿತ್ತು, ಅದಕ್ಕೊಂದು ತೆರೆ ಎಳಿತೀವಿ ಅಂತ ಏನು ಹೇಳ್ತಾ ಇದ್ರು. ಆ ಪೂರಕವಾಗಿ ಇವತ್ತು ಮಾನ್ಯ ರಾಹುಲ್ ಗಾಂಧಿಯವರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ಕರೆದಿರೋದ್ರಿಂದ ಎಲ್ಲೋ ಒಂದು ಆಶಾದಾಯಕ ಬೆಳವಣಿಗೆ ಇದೆ, ಏನೋ ಒಂದು ಅನುಕೂಲ ಆಗ್ಬೋದು ಅಂತ.
ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲ ಆಗಲ್ಲ.
ಅದು ಸಹಜ, ಸತ್ಯ ಅದು.
ಹ್ಞೂ ಅಲ್ಲ, ಈಗ ಅಂದರೆ ನೀವು ಪೂರಕ ವಾತಾವರಣ ಸೃಷ್ಟಿ ಆಗ್ಬಹುದು ಅಂತ ಇದ್ರಿ, ಇವತ್ತು ಪೂರಕ ವಾತಾವರಣ ಬಂದಿದೆ ಅಂತೀರಾ?
ಅಲ್ಲ, ಹೈಕಮಾಂಡ್ ಇಲ್ಲಿವರೆಗೂ ಇಬ್ಬರನ್ನು ಎಂದೂ ಈ ವಿಷಯವಾಗಿ ಅಥವಾ ಇನ್ನೊಂದು ವಿಷಯವಾಗಿ ಕರೆದಿರಲಿಲ್ಲ. ಸಾಮಾನ್ಯವಾಗಿ ಇವರೇ ಹೋಗೋರು, ಭೇಟಿ ಮಾಡೋರು, ಪಕ್ಷ ಸಂಘಟನೆ, ಪಕ್ಷದ ಸರ್ಕಾರದ ಕೆಲಸಗಳ ಬಗ್ಗೆ ಮಾತಾಡ್ತಾ ಬರ್ತಾಯಿದ್ರು. ಈ ಬಾರಿ ಹೈಕಮಾಂಡೇ ಇಬ್ಬರನ್ನು ಕರೆದಿದೆ ಅಂತ ಇಬ್ಬರು ಮಾಧ್ಯಮದಲ್ಲಿ ಹೇಳೇ ಹೋಗಿದ್ದಾರೆ, ಹೈಕಮಾಂಡ್ ಕರೆದಿದೆ, ಹೋಗ್ತಾ ಇದೀವಿ ಅಂತ. ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಈ ಮುಖ್ಯಮಂತ್ರಿ ಮುಂದುವರ್ಸೋದ್ರ ಬಗ್ಗೆ ಇರ್ಬೋದು, ಅಥವಾ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಡಿ ಕೆ ಶಿವಕುಮಾರ್ ಮಾಡೋದಿರ್ಬೋದು, ಇನ್ನೊಬ್ಬರು ಮಾಡೋದಿರ್ಬೋದು. ಆ ನಿಟ್ಟಿನಲ್ಲಿ ಯಾರು ಕರೆದಿರ್ಬೋದು ಅನ್ನೋ ಆಶಾಭಾವನೆ ಇದೆ. ನಮ್ಮ ಪೂರ್ವಕವಾಗಿ ಬಂದರೆ ಒಳ್ಳೆಯದು ಅಂತ ಬಯಸ್ತೀನಿ.
ಈ ಹಿಂದೆ ರಕ್ತದಲ್ಲಿ ಬರೆದು ಕೊಡ್ತೀನಿ, ಹಾಗೆ ಆಗ್ತಾರೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ರಿ, ಈಗೂ ಅದೇ ದೃಢ ವಿಶ್ವಾಸ ಇದೆ ಅಂತ?
ಈಗಲೂ ಅದೇ ದೃಢ ವಿಶ್ವಾಸ ಇದೆ, ಮುಂದೆ ಇರ್ತದೆ, ಹಿಂದೂ ಇತ್ತು. ಈಗ ನಾನು ಹೇಳಿದ ಪೂರಕವಾಗಿ ಜನವರಿ ಹದಿನಾರಕ್ಕೆ ಮಾತಾಡ್ತೀನಿ, ಸೂರ್ಯಪಥ ಬದಲಾವಣೆ ಆಗ್ತದೆ ಅಂತ ನಿಮಗೆ ಹೇಳಿದ್ದೆ. ಅದೇ ರೀತಿ ಸೂರ್ಯಪಥ ಬದಲಾವಣೆಯ ಒಂದು ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳು ಮುಖ್ಯ ಮುಖ್ಯಮಂತ್ರಿಗಳ ಪಥನೂ ಹೈಕಮಾಂಡ್ ಕಡೆ ಬದಲಾವಣೆ ಆಗಿದೆ. ಇಷ್ಟು ದಿನ ಏನು ಮಾಡ್ತಿದ್ವಿ, ಸರ್ಕಾರ ಕಾರ್ಯಕ್ರಮಗಳ ಬಗ್ಗೆ, ಪಕ್ಷದ ಸಂಘಟನೆ ಬಗ್ಗೆ ಇಬ್ಬರದ್ದು ಪಥ ಇತ್ತು. ಇಬ್ಬರು ಹೈಕಮಾಂಡ್ ಕಡೆ ಪಥ ಆಗಿದೆ ಅಂದರೆ ಏನೋ ಒಂದು ಬದಲಾವಣೆನೋ ಅಥವಾ ಏನೋ ಒಂದು ಮುಂದುವರಿಕೆನೋ ಒಂದು ಒಂದು ಉತ್ತಮವಾದ ಆಶಾಭಾವನೆ ಇದೆ.
ಹ್ಞೂ ಈಗ ಒಂದು ವೇಳೆ ಸಿ ಎಂ ಬದಲಾವಣೆ ಆದರೆ ಸಚಿವರಾಗಬೇಕು, ನೀವು ಸಚಿವರಾಗುವ ಆಕಾಂಕ್ಷೆ ಇದ್ದೀರಾ ಅಂತ?
ನೋಡಿ, ಯಾರು ಬೇಡ ಅಂತಾರೆ.
ಹ್ಞೂ
ಈಗ ನೀವು ಇಲ್ಲಿ ವರದಿಗಾರರಾಗಿದ್ದೀರಿ, ನಿಮ್ಗೆ ಕರ್ಕೊಂಡೋಗಿ ಮೇಲ್ಗಡೆ ಪೋಸ್ಟ್ ಕೊಡ್ತೀನಿ ಬೇಡ ಅಂತೀರಾ? ಹಂಗೆ ನನಗೂ ಏನಾದ್ರು ಕೊಡ್ತೀವಿ ಅಂದರೆ ನನಗೆ ಬೇಡ ಅನ್ನೋಕ್ಕಾಗಲ್ಲ. ಯಾಕೆಂದರೆ ಸುಮಾರು ಇಪ್ಪತ್ತೈದು ವರ್ಷ ಆಯ್ತು ಚನ್ನಗಿರಿಗೆ ಯಾವುದೇ ರೀತಿಯ ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಲಾಸ್ಟ್ ಕೊನೆಗೆದಾಗಿ ಜೆ ಎಚ್ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ದು ಬಿಟ್ಟರೆ ಅದಾದಮೇಲೆ ಯಾವುದೇ ರೀತಿಯ ಮಂತ್ರಿ ಸ್ಥಾನ ಒದಗಿ ಬಂದಿಲ್ಲ. ಈ ಒಂದು ಅವಕಾಶ ಸಿಕ್ಕರೆ ನಮ್ಮ ಚನ್ನಗಿರಿ ಜನಕ್ಕೆ ಒಂದು ಕೊಟ್ಟಂಥ ಕೊಡುಗೆ, ಪಕ್ಷ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಕೊಡುಗೆ ಅಂತ ನಾನು ಭಾವಿಸ್ತೀನಿ.
ಪಥ ಬದಲಾವಣೆ ಆಗಿದೆ, ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೇ ಆಗ್ತಾರೆ ಎಂಬ ದೃಢ ವಿಶ್ವಾಸವೂ ಸಹ ನನ್ನಲ್ಲಿದೆ ಎಂಬ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಕಿರಣ್ ಜೊತೆ ಮಹಾಂತೇಶ್ ಕುರ್ಬೇಟ್, Asianet Suvarna News, ದಾವಣಗೆರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.